ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to Asha's kitchen and vlogs. ಹೌದು, ಇವತ್ತು ನನ್ನ ತಮ್ನೇಲ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಇವತ್ತಿನ ರೆಸಿಪಿ gulab jamun ಅಂತ. ಮೊದಲನೇ ಸಲ ಕುಕ್ಕಿಂಗ್ ಮಾಡೋರಿಗೆ ನನ್ನ ವಿಡಿಯೋಸ್ ತುಂಬ ಯೂಸ್ಫುಲ್ ಆಗುತ್ತೆ. ಅಂಥವ್ರಿಗಾಗಿ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನಲ್ಲಿ ನೀವು ಡೆಲಿಷಿಯಸ್ ಕ್ವಿಕ್ ರೆಸಿಪೀಸ್ ನೋಡಬಹುದು. ಎಲ್ಲರೂ gulab jamun ಮಾಡ್ತಾರೆ, ಆದರೆ ಮಾಡುವ ವಿಧಾನ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನಾನು ಇಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಹಾಕೋದ್ರಿಂದ gulab jamun ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ನಾನು 2 ಪ್ಯಾಕೆಟ್ 180 ಗ್ರಾಮ್ gulab jamun ಮಿಕ್ಸ್ ತಗೊಳ್ತಾ ಇದ್ದೀನಿ. ಅದು ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಆ ಕಪ್ಪು 3 ಕಪ್ಪು ಬರುತ್ತೆ. ನಿಮಗೆ ಕ್ವಾಂಟಿಟಿ ಕಡಿಮೆ ಬೇಕಂದರೆ ಕಡಿಮೆ ತಗೊಳ್ಳಿ, ನಾನು ಸ್ವಲ್ಪ ಹೆಚ್ಚಾಗಿ ತಗೊಳ್ತಾ ಇದ್ದೀನಿ. 3 ಕಪ್ gulab jamun ಮಿಕ್ಸ್ಗೆ ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದೆ ಅಲ್ವಾ, ಇಲ್ಲಿ ಅರ್ಧ ಕಪ್ ಕೋವಾ ತಗೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ gulab jamun ರುಚಿ ತುಂಬ ಚೆನ್ನಾಗಿರುತ್ತೆ. ಹಬ್ಬ ಹರಿದಿನಗಳು ಬಂದ ತಕ್ಷಣ ನಮಗೆ ಫಸ್ಟು ನೆನಪಾಗೋದು gulab jamun. ಯಾರೇ ಆಗಲಿ ಹಬ್ಬಗಳಲ್ಲಿ ಫಸ್ಟು ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ. gulab jamun ಅಂತೂ ಅದಕ್ಕೆ ಮೊದಲ ಆಯ್ಕೆ ಅಂತೂ ಇದ್ದೇ ಇರುತ್ತೆ. ಮೊದಲು ಈ ಥರ ಡ್ರೈ ಮಿಕ್ಸ್ ಮಾಡ್ಕೋಬೇಕು ಕೋವಾ ಹಾಕಿ. ಇದಾದ ನಂತರ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಮೀಡಿಯಮ್ ಗ್ಲಾಸ್ ಹಾಲು ತಗೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿ ಬೇಡ, ಸ್ವಲ್ಪ ಸಾಫ್ಟಾಗಿರಲಿ. ಈ ಗ್ಲಾಸಲ್ಲಿ ಹಾಲು ತಗೊಳ್ತಾ ಇದ್ದೀನಿ. ನಾನು ಇಷ್ಟು ಹಾಲು ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಆಮೇಲೆ ಎಷ್ಟು ಹಾಲು ಮಿಕ್ಕಿದೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ತುಂಬ ಗಟ್ಟಿ ಕಲಸೋಕ್ಕೆ ಹೋಗಬೇಡಿ, ತುಂಬ ಸಾಫ್ಟಾಗಿರಲಿ. gulab jamun ಸೀಲ್ದೆ ಚೆನ್ನಾಗಿ ಬರಬೇಕು ಅಂದರೆ ನಾವು ಮಿಕ್ಸ್ ಮಾಡೋದ್ರಲ್ಲಿ ಇರುತ್ತೆ. ನಾವೆಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಸಿ ಇಡ್ತೀವಿ ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ, ಸೀಳೋದಿಲ್ಲ ಮಧ್ಯೆ ಮಧ್ಯ. ಕೆಲವರು ಮಾಡಿದಾಗ ತುಂಬ ಸೀಳ್ತಾ ಇರುತ್ತೆ, ಎಷ್ಟು ಚೆನ್ನಾಗಿ ಮಾಡಿದ್ರೂ ಕೂಡ ಬರಲ್ಲ. ಈ ರೀತಿ ಸಾಫ್ಟಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಜಸ್ಟ್ 4 ಮಂತ್ಸ್ ಆಯಿತು. ನನಗೆ ಇಷ್ಟು ಬೇಗ ಸಬ್ಸ್ಕ್ರೈಬರ್ಸ್ ಆಗ್ತಾರಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಿಮ್ಮೆಲ್ಲರಿಗೂ ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ. ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you ಎಲ್ಲರಿಗೂ. ನಿಮ್ಮ ಕಮೆಂಟ್ಸ್ ನನಗೆ ಮೋಟಿವೇಶನ್ ಥರ. ನಿಮ್ಮ ಕಮೆಂಟ್ಸ್ ಓದಿದಾಗಲೆಲ್ಲ ನನಗೆ ಇನ್ನಷ್ಟು ರೆಸಿಪೀಸ್, ಇನ್ನಷ್ಟು ವೀಡಿಯೋಸ್ ಮಾಡೋದಕ್ಕೆ ಇಷ್ಟ ಆಗುತ್ತೆ. Thank you ನಿಮ್ಮೆಲ್ಲರಿಗೂ. ಇಲ್ಲಿ ಒಂದು ಗ್ಲಾಸ್ ಹಾಲು ತಗೊಂಡಿದ್ದೆ, ಇಷ್ಟು ಮಿಕ್ಕಿದೆ ನೋಡಿ. ಈ ಗ್ಲಾಸಲ್ಲಿ 2 ಗ್ಲಾಸ್ ಸಕ್ಕರೆ ತಗೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಕರೆಕ್ಟಾಗಿ ಹೇಳಬೇಕಂದ್ರೆ 1 ಕಪ್ಗೆ 2 ಕಪ್ ಸಕ್ಕರೆ ತಗೋಬೇಕು. ನಾನಿಲ್ಲಿ 3 ಕಪ್ ತಗೊಂಡಿರೋದ್ರಿಂದ 6 ಕಪ್ ಸಕ್ಕರೆ ಸೇರಿಸ್ತಾ ಇದ್ದೀನಿ.
ಇದಾದ ನಂತರ 2 ಗ್ಲಾಸ್ ಸಕ್ಕರೆ ತಗೊಂಡಿರೋದ್ರಿಂದ ನಾನು 4 ಗ್ಲಾಸ್ ನೀರು ತಗೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕೇಸರಿ ದಳ ಹಾಗೆ ಏಲಕ್ಕಿ ಜಜ್ಜಿ ಹಾಕ್ಕೊಳ್ಬೇಕು. ಕೇಸರಿ ದಳ ಆಪ್ಷನಲ್, ನಿಮಗೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆ ನ್ಯಾಚುರಲ್ ಕಲರ್ ಕೂಡ ಸಿಗುತ್ತೆ ಇದು ಹಾಕೋದ್ರಿಂದ. ಇವಾಗ ಒಂದೇಳೆ ಪಾಕ ಎರಡೆಳೆ ಪಾಕ ಬರೋ ಹಾಗೇನಿಲ್ಲ, ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ಇದು ಪಾಕ ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ, 10 ಮಿನಿಟ್ಸ್ ಕುದಿಸ್ಕೊಂಡ್ರೆ ಸಾಕು. ಕೇಸರಿ ದಳ ಹಾಕಿರೋದ್ರಿಂದ ನ್ಯಾಚುರಲ್ ಆಗಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅದು ಹಾಕೋದ್ರಿಂದ. ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನೋಡಿ, ನಾನು ಯಾವುದೇ ಫುಡ್ ಕಲರ್ ಇಲ್ಲಿ ಹಾಕಿಲ್ಲ. ಕೇಸರಿ ದಳ ಹಾಕಿರೋದ್ರಿಂದ ನ್ಯಾಚುರಲ್ ಕಲರ್ ಬಂದಿದೆ. ಇವಾಗ ಹಿಟ್ಟು ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಕ್ಕದಾಗಿ ಇದ್ದರೆ ಚೆನ್ನಾಗಿರುತ್ತೆ, ಯಾಕಂದರೆ ಪಾಕದಲ್ಲಿ ಹಾಕಿದಾಗ ಅದು ಉಬ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು ಉಂಡೆಗಳು. ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಈ ರೀತಿ ಉಂಡೆ ಮಾಡಿ ಇಟ್ಕೋಬೇಕು. ಉಂಡೆ ಯಾವತ್ತೂ ಸೀಳಬಾರ್ದು, ಈ ರೀತಿ ನೈಸಾಗಿ ಇರಬೇಕು. ಆವಾಗ gulab jamun ಸೀಳೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಎಲ್ಲನೂ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಿಟ್ಟು ಕಲಸೋದ್ರಿಂದ ಹಿಡಿದು ಉಂಡೆ ಮಾಡೋವರೆಗೂ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಹಿಟ್ಟು ತುಂಬ ಗಟ್ಟಿ ಆದರೆ ಸೀಳುತ್ತೆ. ಯಾವುದೇ ಹಬ್ಬ ಆಗಲಿ ಆ ಹಬ್ಬ ಸ್ವೀಟ್ ಇಲ್ಲದೆ ಕಂಪ್ಲೀಟ್ ಆಗೋದಿಲ್ಲ. ಪ್ರತಿದಿನ ಪ್ರತಿಯೊಬ್ಬರ ಮನೆಯಲ್ಲಿ ನಾನಾ ವಿಧವಾದ ರುಚಿಕರವಾದ ಸಿಹಿ ತಿಂಡಿಗಳು ಮಾಡುತ್ತಾರೆ. ಅದರಲ್ಲೂ ಬಹುತೇಕ ಮನೆಗಳಲ್ಲಿ ಹೆಚ್ಚಾಗಿ gulab jamun ಮಾಡೇ ಮಾಡುತ್ತಾರೆ, ಅದಂತೂ ಮಿಸ್ ಮಾಡೋದೇ ಇಲ್ಲ. ಆದರೆ ಕೆಲವೊಮ್ಮೆ ಆಗುವ ಒಂದಷ್ಟು ಎಡವಟ್ಟುಗಳಿಂದ ನಾವು ಅಂದುಕೊಂಡಂತೆ ಜಾಮೂನ್ ಬರೋದಿಲ್ಲ, ಜಾಮೂನ್ ಸೀಳುತ್ತೆ, ಒಡೆದು ಹೋಗುತ್ತೆ. ಆದರೆ ನಾವಿಂದು ಸುಲಭವಾಗಿ ಜಾಮೂನ್ ಈ ರೀತಿ ಮಾಡಿದರೆ ಸೀಳೋದಿಲ್ಲ, ಒಡೆಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಮನೆಯಲ್ಲಿ ಈ ರೀತಿ ಮಾಡಿ. ಈಗ ಒಲೆಯ ಮೇಲೆ ಬಾಣಲಿ ಇಟ್ಟು ಇದಕ್ಕೆ ಎಣ್ಣೆ ಸುರಿರಿ. ಈಗ ಎಣ್ಣೆ ಕಾದ ನಂತರ ಹಿಟ್ಟಿನ ಉಂಡೆಗಳನ್ನು ಹಾಕಿ ಗರಿ ಗರಿಯಾಗಿ ಕೆಂಪು ಬಣ್ಣ ಬರೋವರೆಗೂ ಹುರಿಯಬೇಕು. ಈ ರೀತಿ ಕೆಂಪು ಬಣ್ಣ ಬರೋವರೆಗೂ ಹುರಿಯಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಇಷ್ಟೇ. ಈಗ ಹುರಿದ ಉಂಡೆಗಳಿಗೆ ಪಾಕ ಸುರಿದು ಸುಮಾರು 1 ಗಂಟೆ ಇಲ್ಲ 2 ಗಂಟೆ ಹಾಗೆ ರೆಸ್ಟ್ ಮಾಡೋಕ್ಕೆ ಬಿಡಬೇಕು.
ಉಂಡೆಗಳು ಪಾಕದಲ್ಲಿ ನೆನೆದು ಚೆನ್ನಾಗಿ ರೈಸ್ ಆಗುತ್ತೆ. ಈ ರೀತಿ 2 ಗಂಟೆ ಬಿಟ್ಟ ನಂತರ ನೋಡಿ ಎಷ್ಟು ಚೆನ್ನಾಗಿ ರೈಸ್ ಆಗಿದೆ. ಇದು ವಾರ ಪೂರ್ತಿ ಫ್ರಿಡ್ಜ್ನಲ್ಲಿಟ್ಟು ಸವಿಯಬಹುದು. ಇಷ್ಟೇ, ಈಗ ರುಚಿಕರವಾದ gulab jamun ಸವಿಯಲು ಸಿದ್ಧ. ನೀವು ಈ ರೀತಿ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಮಯ ಇದ್ದಾಗ ನನ್ನ ಚಾನಲ್ ವಿಸಿಟ್ ಮಾಡಿ. ಹೆಚ್ಚು ಬಗೆಯ ರೆಸಿಪಿಗಳು ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳಿತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you. Bye bye.